ಪ್ರಾಮಾಣಿಕವಾಗಿ ವ್ಯಾಪಾರ ಮಾಡುವವರಿಗೆ ಡಿಜಿಟಲ್ ಪ್ರಾವತಿಯನ್ನ ಪ್ರೋತ್ಸಾಹಿಸುವರಿಗೆ ಶಿಕ್ಷೆ ಆಗಬಾರದು ಇದು ತೆರಿಗೆ ಭೀತಿಯನ್ನು ಹುಟ್ಟಾಕಿ ಆ ಭೀತಿಯಲ್ಲಿ ಸಣ್ಣ ವ್ಯಾಪಾರಸ್ತು ನರಳುವಂತೆ ಮಾಡಬಾರದು ಅಂತಕ್ಕಂಥ ಆಗ್ರಹವನ್ನು ನಾನು ಮಾಡಲಿಕ್ಕೆ ಬಯಸ್ತೇನೆ ನಿಮ್ಮ ಖಜಾನೆ ಖಾಲಿಯಾಗಿದ್ರೆ ಖಜಾನೆ ಖಾಲಿಯಾಗಿದೆ ಅಂತ ಒಪ್ಕೊಳ್ಳಿ ಖಜಾನೆ ತುಂಬಿಸ್ಕೊಳ್ಳಕ್ಕೆ ಪ್ರಾಮಾಣಿಕ ಮಾರ್ಗಗಳಿದಾವೆ ರಾಜಮಾರ್ಗಗಳಿದಾವೆ ಅದು ಬಿಟ್ಟು ಸಣ್ಣ ವ್ಯಾಪಾರ ವ್ಯಾಪಾರಸ್ಥರಿಗೆ ಬರೆ ಹಾಕುವ ಕೆಲಸವನ್ನು ಮಾಡಬೇಡಿ ಸಣ್ಣ ವ್ಯಾಪಾರಸ್ಥರಿಗೆ ಯಾಕೆ ಬರೆ ಹಾಕ್ತೀರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಮತ್ತೆ ಕ್ಯಾಶ್ನಲ್ಲಿ ಪ್ರೋತ್ಸಾಹ ಅಂತ ಹೇಳಿದ್ರೆ ಅಕೌಂಟಬಿಲಿಟಿಯೇ ಇಲ್ದಂಗೆ ಆಗ್ಬಿಡುತ್ತೆ ಈ ಕ್ಯಾಶ್ ನಲ್ಲಿ ವಹಿವಾಟನ್ನು ನಡೆಸೋದಕ್ಕೆ ಪ್ರಚೋದ ಪ್ರೋತ್ಸಾಹ ಕೊಡೋದು ಅಂದರೆ ಅದೊಂದು ರೀತಿ ಭ್ರಷ್ಟಾಚಾರವನ್ನ ಉಳಿಸ್ಕೊಳ್ಳುವಂತ ಒಂದು ಕೆಲಸ ಆಗುತ್ತೆ ಹಾಗಾಗಿ ಭಯ ಹುಟ್ಟಿಸುವಂತ ಕೆಲಸವನ್ನ ತಕ್ಷಣ ನಿಲ್ಲಿಸಿ ಅಂತ ನಾನು ಆಗ್ರಹಿಸ್ತೇನೆ ಇದು ಫೋನ್ಪೇ ಮೂಲಕ ಮುನ್ನೂರು ರೂಪಾಯಿ ಸ್ವೀಕಾರ ಮಾಡುವುದು ಅವನಿಗೆ ಅವನಿಗೂ ನೋಟಿಸ್ ಬರುತ್ತೆ ಅನ್ನೋದಾದ್ರೆ ಆಮೇಲೆ ಫೋನ್ಪೇ ಬಳಸ ಬಳಸೋದೇ ಅಪರಾಧ ಅಂತ ಭಾವಿಸಿ ಹಾಗಾಗಿ ಸರ್ಕಾರ ಮತ್ತೆ ಈ ಹಿನ್ನೆಲೆಯಲ್ಲಿ ತನ್ನ ನಿರ್ಧಾರವನ್ನು ಮರುಪರಿ ಪರಿಶೀಲಿಸಬೇಕು ಅಂತ ಹೇಳಿ ನಾನು uh, ಒತ್ತಾಯಿಸ್ತೇನೆ